ಮೈಸೂರು ನಗರದ ಕೆಜಿ ಕೊಪ್ಪಲಿನಲ್ಲಿ ಇಂದು ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಆಯೋಜಿಸಲಾಗಿತ್ತು. ಇದೇ ವೇಳೆ ಕೇಂದ್ರ ಸರ್ಕಾರದ ವಿವಿಧ ಯೋಜನೆಗಳ ಅಡಿ ಫಲಾನುಭವಿಗಳ ಹೆಸರು ನೋಂದಣಿ ಮಾಡಲಾಯಿತು. ದೂರದರ್ಶನದೊಂದಿಗೆ ಫಲಾನುಭವಿ ಅರುಣ್, ಮುದ್ರಾ ಯೋಜನೆಯಡಿ ಸಾಲ ಪಡೆದು ವ್ಯಾಪಾರವನ್ನು ಅಭಿವೃದ್ಧಿಪಡಿಸಿಕೊಂಡಿದ್ದೇನೆ ಎಂದು ತಿಳಿಸಿದರು.
ಮುಂಚೆಲ್ಲ ಏನು ಅಂತಂದ್ರೆ ನಾನು ಅನ್ಕೊಂಡಿದ್ದು ಯಾವುದೇ ಲೋನ್ಗಳಿಗೆ ಇನ್ನೊಂದುಗಳಿಗೆ ಹೋಗ್ತಾ ಇದ್ರೆ ಅದು ಕಷ್ಟನೇ ಅನಿಸ್ತಾ ಇತ್ತು. ಬಟ್ ಇವಾಗ ಏನು ಅನಿಸ್ತೈತೆ ನಮಗೆ, ಈಗ ಒಂದು ಇವೆಲ್ಲ ನಮಗೂ ಒಂದು ಮುದ್ರಾ ಯೋಜನೆ ಸ್ಯಾಂಕ್ಷನ್ ಆಗಿರೋದು ನೋಡಿದಾಗ ನಿಜವಾಗ್ಲೂ ಇದು ಒಂದು ಒಳ್ಳೆ ಕೆಲಸ ಅಂತ ಅನ್ಸುತ್ತೆ. ಈ ಸೆಂಟ್ರಲ್ ಗೌರ್ಮೆಂಟ್ ಇರ್ಬೋದು, ನಮ್ಮ ಪಂಜಾಬ್ ನ್ಯಾಷನಲ್ ಬ್ಯಾಂಕ್ ಸರಸ್ವತಿಪುರಂ ಬ್ರಾಂಚ್ ಇರ್ಬೋದು, ಅವರೆಲ್ಲರೂ ಒಂದು ಸಹಕಾರದಿಂದ ನಮ್ಮಂಥವ್ರಿಗೆ ಒಂದು ಅನುಕೂಲ ಆಗಿದೆ ಅಂತ ನಾನು ಈ ಸಮಯದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಬೋಗಾದಿ.
ಮತ್ತೋರ್ವ ಫಲಾನುಭವಿ ನಟರಾಜು, ಬ್ಯಾಂಕ್ನಿಂದ ಕಡಿಮೆ ಬಡ್ಡಿದರದಲ್ಲಿ ಸಾಲ ಪಡೆದು ಸ್ವಯಂ ಉದ್ಯೋಗ ಕಲ್ಪಿಸಿಕೊಂಡಿದ್ದೇನೆ ಎಂದು ಹೇಳಿದರು.
ಇದಾದ ನಂತರ ಈಗ ಮತ್ತೊಂದು P M E G P ಅದೊಂದು ಕ್ಯಾಟ್ರಿಂಗ್ ಸರ್ವಿಸ್ ಮಾಡಬೇಕು ಅಂತೇಳಿ ನಮ್ಮ ಬ್ಯಾಂಕ್ ಮ್ಯಾನೇಜರು ಮತ್ತು ಸಿಬ್ಬಂದಿಗಳ ಹತ್ರ ಮಾತಾಡಿದಾಗ ಅವರು ಒಂದು ಅವಕಾಶನ ಮಾಡಿಕೊಟ್ಟಿದ್ದಾರೆ. ಈಗ ಅದು ಹಂಡ್ರೆಡ್ ಪರ್ಸೆಂಟ್ ಪ್ರೊಸೆಸ್ಸಲ್ಲಿದೆ. ಅದನ್ನು ಕೈಗೆತ್ಕೊಂಡು ಒಂದು ಕ್ಯಾಟ್ರಿಂಗ್ ಸರ್ವಿಸ್ನ ಮಾಡಬೇಕು ಅಂತೇಳಿ ಇದು ಮಾಡ್ಕೊತಾ ಇದ್ದೀನಿ. ಮತ್ತು ಮೋದಿಜಿಯವರ ಈ ಕೊಡುಗೆಗಳೇನಿದೆ ಅದನ್ನು ನಾವು ಅವಕಾಶನ ತಗೋಬೇಕು ಅಂತೇಳಿ ನಾನು ನಮ್ಮ ಇವರಲ್ಲಿ ಕೇಳ್ಕೊತೀನಿ. ಇದಾದ ನಂತರ ಏನೇನು ಕೊಡುಗೆಗಳಿದೆ ಅದನ್ನು ನಾವು ಅವಕಾಶನ ತಗೋಬೇಕು.
ಪ್ರಧಾನಮಂತ್ರಿಗಳ
ಪಂಜಾಬ್ ನ್ಯಾಷನಲ್ ಬ್ಯಾಂಕ್ ಸಹಾಯಕ ವ್ಯವಸ್ಥಾಪಕ ಚಿಕ್ಕಸ್ವಾಮಿ, ಕೇಂದ್ರ ಸರ್ಕಾರದ ಯೋಜನೆಗಳ ಬಗ್ಗೆ ಮಾಹಿತಿ ನೀಡಲಾಗುತ್ತಿದ್ದು, ಇದರ ಸದುಪಯೋಗಪಡಿಸಿಕೊಳ್ಳಿ ಎಂದು ತಿಳಿಸಿದರು.
ನಮ್ಮ ಸೆಂಟ್ರಲ್ ಗೌರ್ಮೆಂಟು ಏನೇ ಕಾರ್ಯಕ್ರಮಗಳ ಅನುಸರಣೆ ಮಾಡಿದೆ, ನಾವು ಬ್ಯಾಂಕ್ ಮುಖಾಂತರ ನಾವು ಮಾಡೋ ಕಾರ್ಯಕ್ರಮಗಳು ಪ್ರಧಾನಮಂತ್ರಿ ಜನಧನ್ ಯೋಜನೆ, ಪ್ರಧಾನಮಂತ್ರಿ ಜೀವನ ಸುರಕ್ಷತೆ ಬಿಮಾ ಯೋಜನೆ, ಪ್ರಧಾನಮಂತ್ರಿ ಸುರಕ್ಷಾ ಬಿಮಾ ಯೋಜನೆ, ಅಟಲ್ ಪೆನ್ಷನ್ ಯೋಜನೆ, ಸನ್ನಿಧಿ ಯೋಜನೆ.